ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ Kavya chinnu village channel. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಒಂದು ಶೇರ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ನೀವು ನೋಡ್ತಾ ಇದ್ದೀರಾ ಇದು ಕಾಕಡ ಮಲ್ಲಿಗೆ. ಇದು ನೋಡಿ ಫ್ರೆಂಡ್ಸ್, ಇದು ಮೂರು ವರ್ಷದ ಗಿಡಗಳು ಎಷ್ಟು ಚೆನ್ನಾಗಿದ್ದಾವೆ. ಇದು ಮೇ ತಿಂಗಳಲ್ಲಿ ಇದನ್ನು ಎಲ್ಲ ಕೆಳಗಡೆ ಎಲ್ಲ ಇರುವ ಹುಲ್ಲನ್ನೆಲ್ಲ ಚೆಕ್ಬಿಟ್ಟು ಇದಕ್ಕೆ ಕೊಟ್ಟಿಗೆ ಗೊಬ್ಬರ ಮತ್ತು ಮಣ್ಣನ್ನು ಕೊಡಬೇಕು ಫ್ರೆಂಡ್ಸ್. ಈ ಹೂವು ಜುಲೈ ತಿಂಗಳಿಗೆ ಶುರುವಾಗಿ ಮಾರ್ಚ್ ತಿಂಗಳಿಗೆ ಎಂಡಾಗುತ್ತೆ. ಇದ್ರ ಬಗ್ಗೆ ಹೇಳಬೇಕಂದ್ರೆ ಇದು ಫಸ್ಟು ಇದನ್ನು ಗಿಡ ನೆಟ್ಬಿಟ್ಟು ಫಸ್ಟ್ನೇ ವರ್ಷ ಇದರಲ್ಲಿ ಬೆಳೆ ಬರ ಹೂವು ಬಿಡೋದಿಲ್ಲ. ಫಸ್ಟ್ನೇ ವರ್ಷ ಇದು ಅಷ್ಟು ಅಷ್ಟಾಗಿ ಬರೋದಿಲ್ಲ. ಎರಡನೇ ವರ್ಷ ಸಹ ಅಲ್ಲಲ್ಲಿ ಒಂದು ಎರಡು ಕಾಣಿಸ್ಕೊಳ್ಳುತ್ತೆ. ಮೂರನೇ ವರ್ಷ ಇದರಲ್ಲಿ ಚೆನ್ನಾಗಿ ಸ್ವಲ್ಪ ಸ್ವಲ್ಪ ಐನೂರು ಗ್ರಾಮು ಕೆ ಜಿ ಅಷ್ಟು ಹೂ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನಾಲ್ಕನೇ ವರ್ಷ ಎಲ್ಲ ಗಿಡಗಳಲ್ಲೂ ಹೆಚ್ಚು ಹೆಚ್ಚಾಗಿ ಹೂ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್. ಇದು ಬಿಡೋದಕ್ಕೆ ಸ್ಟಾರ್ಟ್ ಆದಮೇಲೆ ಅಂದರೆ ನಾನು ಇದು ನಲವತ್ತು ವರ್ಷದವರೆಗೆ ಇರುತ್ತೆ ಫ್ರೆಂಡ್ಸ್. ಇದರ ನಡುವೆ ಬೇಕಾದ್ರೆ ನಾವು ಅಡಿಕೆ ಅಡಿಕೆ ಗಿಡ ಏನಾದರೂ ಇಟ್ಕೊಂಡು ಸಹ ಬೆಳೆಯನ್ನು ಬೆಳ್ಕೋಬೋದು. ಅಂದರೆ ಅಡಿಕೆ ಗಿಡ ನಡ ನಡ ಇಟ್ಟು ಎರಡು ವರ್ಷ ಅಥವಾ ಮೂರು ವರ್ಷದವರೆಗೂ ಈ ಬೆಳೆನ ಬೆಳ್ಕೋಬೋ ಈ ಹೂವನ್ನ ನೋಡ್ಕೋಬೋದು. ಇದನ್ನು ಕಟ್ಟೋದಕ್ಕೂ ಸುಲಭ, ಅದರಲ್ಲೂ ಬಿಡಿಸೋದಕ್ಕೂ ಸುಲಭ. ಬಿಡಿಸೋದಕ್ಕೆ ಮಾರ್ನಿಂಗ್ ಒಂಬತ್ತು ಗಂಟೆಯಿಂದ ಹತ್ತು ಗಂಟೆವರೆಗೂ ಬಿಡಿಸ್ತಾರೆ ನಮ್ಮ ಸೈಡು. ಅದರ ನಂತರ ನೈಟೆಲ್ಲ ಕಟ್ಕೊಂಡು ಇದಕ್ಕೆ ಬೆಳಿಗ್ಗೆ ಮಾರ್ಕೆಟ್ ಇರೋದ್ರಿಂದ, ಅಂದರೆ ನಮ್ಮ ಪಾವಗಡ ತಾಲೂಕಲ್ಲಿ ಬೆಳಗ್ಗೆ ಮಾರ್ಕೆಟು, ಕಾಕಡ ಹೂವಿಗೆ ಬೆಳಗ್ಗೆ ಮಾರ್ಕೆಟ್ ಇರೋದ್ರಿಂದ ಏನೂ ಪ್ರಾಬ್ಲಮ್ ಆಗೋಲ್ಲ. ಬೆಳಗ್ಗೆ ಆರು ಗಂಟೆಗೆ ಹೋಗಿ ಮಂಡಿಗೆ ಹೋಗಿ ಹೂವನ್ನ ಕೊಟ್ಟು ಬರ್ತಾರೆ ಫ್ರೆಂಡ್ಸ್. ಇದು ಐದರಿಂದ ಆರು ಬಾರ್ ಆಗುತ್ತೆ. ಇದರ ರೇಟ್ ಕಡಿಮೆ ಅಂದರೂ ಸಹ ಎಂಬತ್ತು ರೂಪಾಯಿಗಳಿಂದ ನೂರು ರೂಪಾಯಿಗೆ ಹೋಗುತ್ತೆ. ಈ ಹಬ್ಬ ಹಬ್ಬದ ದಿನಗಳಲ್ಲಿ ನೂರರಿಂದ ನೂರೈವತ್ತು ರೂಪಾಯಿಗೆ ಈ ಹೂವು ಹೋಗುತ್ತೆ ಫ್ರೆಂಡ್ಸ್. ಇದರಿಂದ ತುಂಬಾ ಇನ್ಕಮ್ ಇದೆ. ಈ ನೂರ ಒಂದು ಈ ಗಿಡ ಈ ಕಾಕಡ ಮಲ್ಲಿಗೆ ಹೂವು ಕಾರ್ತಿಕ ಮಾಸ ಮತ್ತು ಶ್ರಾವಣ ಮಾಸದಲ್ಲಿ ಕಡಿಮೆ ಪ್ರಮಾಣದಲ್ಲಿ ಕಂಡುಬರ್ತದೆ. ಅಂದರೆ ಹೆಚ್ಚೆಚ್ಚಾಗಿ ಬರೋದಿಲ್ಲ. ಅದೇ ಇದು ಶೂನ್ಯ ಮಾಸದಲ್ಲಿ ಹೆಚ್ಚಾಗಿ ಹೂವು ಬರೋದ್ರಿಂದ ಹೆಚ್ಚೆಚ್ಚಾಗಿ ಲಾಭ ಬರೋದಕ್ಕೂ ಸಾಧ್ಯ ಇದೆ ಫ್ರೆಂಡ್ಸ್. ಇದು ಅಂದರೆ ಕಡಿಮೆ ಖರ್ಚಿನಲ್ಲಿ ಹೆಚ್ಚು ಲಾಭ ಅಂತಲೇ ಹೇಳ್ಬೋದು. ಯಾವುದೇ ಇದಕ್ಕೆ ಜಾಸ್ತಿ ಔಷಧಿಗಳನ್ನಾಗಲಿ ಏನೂ ಕೊಡೋ ಆ ಥರ ಇಲ್ಲ. ಕಡಿಮೆ ಪ್ರಮಾಣದಲ್ಲಿ ಸಹ ಕೊಟ್ಟರೂ ಸಹ ನಡೆಯುತ್ತೆ. ಅದರಲ್ಲೂ ಇದಕ್ಕೆ ಕೆಮ್ಮಣ್ಣು ಕೆಂಪು ಮಣ್ಣು ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಹೆಚ್ಚಾಗಿ ಕೊಟ್ಟಷ್ಟು ಇದು ಹೂವು ಹೆಚ್ಚಾಗಿ ಬಿಡುತ್ತೆ ಫ್ರೆಂಡ್ಸ್. ಇದರಿಂದ ಹೆಚ್ಚು ಲಾಭದಾಯಕ ಅಂತಲೇ ಹೇಳ್ಬೋದು. ಇದು ಕ ಮೂರು ನಾಲ್ಕನೇ ವರ್ಷದಲ್ಲಿ ಒಂದು ಸ ಸುಮಾರು ಒಂದು ಇನ್ನೂರು ಗಿಡಗಳಿದ್ದರೂ ಸಹ ಐದರಿಂದ ಆರು ಕೆ ಜಿ ಹೂವು ಬರುತ್ತೆ ಫ್ರೆಂಡ್ಸ್. ಇದರಲ್ಲಿ ಐದರಿಂದ ಆರು ಕೆ ಜಿ ಅಂದರೆ ಒಂದು ಕೆ ಜಿಗೆ ಬಂದುಬಿಟ್ಟು ಐದರಿಂದ ಆರು ಬಾರು ಹೂವು ಆಗುತ್ತೆ. ಇದರಿಂದ ಹೆಚ್ಚು ಲಾಭ ಅಂತಲೇ ಹೇಳ್ಬೋದು. ಆರು ಕೆ ಜಿ ಹೂವಿಗೆ ಎಷ್ಟಾಗುತ್ತೆ ಅಂತ ನೀವೇ ಟ್ಯಾಲಿ ಮಾಡಿ ನೋಡಿರಿ, ಎಷ್ಟು ಲಾಭದಾಯಕ ಅಂತ ನಿಮಗೆ ಗೊತ್ತಾಗುತ್ತೆ. ಇದು ಸುಮಾರು ಜುಲೈ ತಿಂಗಳಲ್ಲಿ ಸ್ಟಾರ್ಟ್ ಆದರೆ ಮಾರ್ಚ್ವರೆಗೂ ಬರುತ್ತೆ. ಅದರಿಂದ ಹೆಚ್ಚೆಚ್ಚು ಲಾಭ ಅಂತಲೇ ಹೇಳ್ಬೋದು. ಇದನ್ನು ಕಟ್ಟೋದು ಸುಲಭ, ಇದನ್ನು ಮಂಡಿಗೆ ತೊಗೊಂಡೋಗಿ ಹಾಕೋದು ಸುಲಭ. ನಮಗೆ ಮಂಡಿ ಪಾವಗಡ ಮಂಡಿ ಹತ್ತಿರ ಇರೋದ್ರಿಂದ ಈ ಕಾಕಡ ಮಲ್ಲಿಗೆ ಹೂ ಬೆಳೆದು ತೊಗೊಂಡವ್ರಿಗೆ ತುಂಬ ಸುಲಭ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದನ್ನು ಪಾವಗಡ ತಾಲೂಕು ಅನ್ನೋದೇ ಅಲ್ಲ, ಬೇರೆ ಕಡೆ ಎಲ್ಲ ಕಡೆಯೂ ಕಾಣ್ಬೋದು. ಅವರಿಗೆ ಸ ಅವರ ಅನುಕೂಲಕ್ಕೆ ತಕ್ಕಂತೆ ಅವ್ರು ಮಾಡ್ತಾರೆ. ಅದರಿಂದ ಈ ಕಾಕಡ ಮಲ್ಲಿಗೆ ಹೂವು ಕಡಿಮೆ ಖರ್ಚಿನಲ್ಲಿ ಹೆಚ್ಚು ಲಾಭದಾಯಕ ಅಂತಲೇ ಹೇಳ್ಬೋದು. ಒಂದು ವರ್ಷದ ಆದಾಯ ನೋಡಿದರೆ ಇದರಿಂದ ಸುಮಾರು ಇನ್ನೂರು ಗಿಡ ಇದ್ದರೆ ಸಾಕು ಫ್ರೆಂಡ್ಸ್. ಮನೆಯವರೇ ನೋಡ್ಕೊಂಬಿಟ್ಟು ಈ ಕಾಕಡ ಮಲ್ಲಿಗೆನ ಮನೆಯವರೇ ಬಿಡಿಸ್ಬಿಟ್ಟು ಮನೆಯವರೇ ಕಟ್ಟಿಬಿಟ್ಟು ಮಂಡಿಗೆ ಹಾಕ್ಕೋಬೋದು. ಏನೂ ಕಷ್ಟ ಅನಿಸೋದಿಲ್ಲ. ಮಾಮೂಲಿ ನಮ್ಮ ದಿನ ಮಾಡೋ ಕೆಲಸದಲ್ಲಿ ಇದು ಒಂದು ಕೆಲಸ. ಬೇರೆಯವ್ರಿಗೆ ಹೋಗಿ ಕೆಲಸ ಮಾಡೋದಕ್ಕಿಂತ ಇರೋದ್ರಲ್ಲೇನೆ ಒಂದು ಇನ್ನೂರು ಗಿಡ ಕಾಕಡ ಗಿಡ ಇಟ್ಕೊಂಡ್ರೆ ಆರಾಮಾಗಿ ಮನೆಯವರೇ ಇದನ್ನು ಬಿಡಿಸ್ಬಿಟ್ಟು ಮಂಡಿಗೆ ಹಾಕ್ಬೋದು. ನೋಡಿ, ಇದನ್ನು ಎಲ್ಲಿ ಬೇರೆ ಕಡೆ ಎಲ್ಲ ಅವರವರ ತಕ್ಕಂತೆ ಅನುಕೂಲಕ್ಕೆ ತಕ್ಕಂತೆ ಮಂಡಿಗೆ ಹಾಕೋದಕ್ಕೆ ಅವರವ್ರ ಅನುಕೂಲ ನೋಡ್ಕೊತಾರೆ ಫ್ರೆಂಡ್ಸ್. ಇದು ನಮ್ಮ ಸೈಡ್ ಬಂದು ಹೆಚ್ಚೆಚ್ಚಾಗಿ ನಮ್ಮ ಅಕ್ಕಪಕ್ಕ ಹಳ್ಳಿಗಳಲ್ಲಿ ಅಂದರೆ ನಮ್ಮದು ಬಂದುಬಿಟ್ಟು ಮರದಾಸನಹಳ್ಳಿ, ಈ ತಿಪ್ಪಯ್ಯನದುರ್ಗ, ಓಬಳಾಪುರ ಆ ಸೈಡೆಲ್ಲ ಹೆಚ್ಚೆಚ್ಚಾಗಿ ನೋಡ್ಬೋದು. ಇದರಲ್ಲಿ ತುಂಬಾ ಲಾಭ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನಮಗೂ ಗೊತ್ತಿರಲಿಲ್ಲ, ಯಾರೋ ನಮಗೆ ಹೇಳಿರೋದಕ್ಕೆ ನಾವು ಇದನ್ನು ಇಟ್ಟು ಈಗ ಅದ್ರ ಬಗ್ಗೆ ತಿಳ್ಕೊಂಡು ಮಾಹಿತಿನ ನಾನು ನಿಮಗೆ ಹೇಳ್ತಾ ಇದ್ದೀನಿ. ನೀವು ಟ್ರೈ ಮಾಡಿ ಫ್ರೆಂಡ್ಸ್ ಇದನ್ನು. ಯಾ ಯಾರಿಗೆಲ್ಲ ಕೃಷಿ ಬಗ್ಗೆ ಇಂಟ್ರೆಸ್ಟ್ ಇದೆಯೋ, ಅದರಲ್ಲೂ ಹೂವಿನ ಗಿಡ ಇದು ಒಂದು ಸಾರಿ ಕೈ ಹಿಡಿದ್ರೆ ಚೆನ್ನಾಗಿ ನಾವು ಮುಂದೆ ಬರ್ತೀವಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆ. ಕಾಕಡ ಮಲ್ಲಿಗೆ ಹೂವಿನಿಂದ ಅತಿ ಹೆಚ್ಚು ಲಾಭನೇ ಅಂತ ಹೇಳ್ಬೋದು. ಅತಿ ಕಡಿಮೆ ಖರ್ಚು, ಅತಿ ಸುಲಭ. ಮತ್ತು ಈ ಗಿಡಗಳೇನಿದ್ದಾವೆ ಇವು ಬೆಳೀತಾ ಹೋದಂತೆಲ್ಲ ಹೆಚ್ಚೆಚ್ಚು ಕಾಕಡ ಮಲ್ಲಿಗೆ ಹೂವು ಹೆಚ್ಚೆಚ್ಚು ಬಿಡೋದಕ್ಕೆ ಶುರುವಾಗುತ್ತೆ. ಇದರಿಂದ ಹೆಚ್ಚೆಚ್ಚು ಲಾಭದಾಯಕ ಅಂತಲೇ ಹೇಳ್ಬೋದು. ಇದು ಹೆಚ್ಚು ಎತ್ತರ ಇದನ್ನು ಕಟಿಂಗ್ ಮಾಡೋದಿರೋದಿಲ್ಲ, ಏನೂ ಪ್ರಾಬ್ಲಮ್ ಇರೋಲ್ಲ. ಹೆಚ್ಚು ಬೆಳೆದಂತೆಲ್ಲ ಇದರ ಕುಡಿ ಹೊಡೆದಂತೆಲ್ಲ ಚಿಗುರು ಚೆನ್ನಾಗಿ ಬಂದಂತೆ ಬಂದಂಗೆಲ್ಲ ನಮಗೆ ಹೂವು ಹೆಚ್ಚಾಗಿ ಬಿಡೋದಕ್ಕೆ ಶುರುವಾಗುತ್ತೆ. ಇದರಿಂದ ವರ್ಷ ವರ್ಷಕ್ಕೂ ಆದಾಯ ಹೆಚ್ಚಾಗುತ್ತೆ. ಇದರಿಂದ ಏನೂ ಪ್ರಾಬ್ಲಮ್ ಬರೋದಿಲ್ಲ. ನಮಗೆ ಕಟ್ ಮಾಡೋ ಈ ಮಳ್ಳೆ ಹೂವಿನ ಥರ, ಮಳ್ಳೆ ಹೂವಿನ ಗಿಡದ ಥರ ಇದನ್ನು ಕಟ್ ಮಾಡೋ ಅಷ್ಟು ಪ್ರಾಬ್ಲಮ್ ಇರಲ್ಲ. ಇದಕ್ಕೆ ಹೆಚ್ಚು ನೀರು ಬೇಕಾಗಿಲ್ಲ. ಇದರಿಂದ ಹೆಚ್ಚು ಲಾಭದಾಯಕ ಅಂತಲೇ ಹೇಳ್ಬೋದು. ನೀರು, ಗೊಬ್ಬರ, ಕೊಟ್ಟಿಗೆ ಗೊಬ್ಬರ, ಮಣ್ಣು, ಕೆಂಪು ಮಣ್ಣು ಕೆಂಪು ಮಣ್ಣು ಆದರೆ ಇದಕ್ಕೆ ಸೂಕ್ತ ಅಂತಲೇ ಹೇಳ್ಬೋದು. ನಾವು ತಿಳ್ಕೊಂಡಿರೋ ಮಾಹಿತಿ ಪ್ರಕಾರ ಇದಕ್ಕೆ ಕೆಂಪು ಮಣ್ಣು ಸೂಕ್ತ ಅಂತ ನಮಗೆ ಗೊತ್ತಿರೋರು ಇದನ್ನು ತಿಳಿಸಿದ್ದಾರೆ ನಮಗೆ. ಅದನ್ನು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಫ್ರೆಂಡ್. ಈ ಗಿಡ ದೊಡ್ಡದಾಗಿ ದೊಡ್ಡದಾದಂತೆಲ್ಲ ಇದರ ಕೆಳಗಡೆ ಬುಡದಲ್ಲಿ ಮಾಟೆ ಮಾಟೆ ಅಂದರೆ ಗೊತ್ತಲ್ಲ ಫ್ರೆಂಡ್ಸ್, ಕೆಳಗಡೆ ಇನ್ನೊಂದು ಸಣ್ಣ ಸಸಿಗಳು ಉತ್ಪತ್ತಿ ಆಗ್ತವೆ. ಆ ಸಸಿಗಳನ್ನು ನಾವು ತೆಗೆದುಬಿಟ್ಟು ಬೇರೆ ಕಡೆ ಮತ್ತೆ ಅದನ್ನು ನಾಟಿ ಮಾಡ್ಕೋಬೋದು. ಅದರಿಂದ ಮತ್ತೆ ನಮಗೆ ಗಿಡಗಳನ್ನು ಕೊಂಡ್ಕೊಬರಬೇಕು, ಮತ್ತೆ ಇಡಬೇಕು ಅನ್ನೋ ಪ್ರಾಬ್ಲಮ್ ಇರಲ್ಲ. ಇದರಲ್ಲಿ ಕೆಳಗಡೆ ಚಿಕ್ಕ ಚಿಕ್ಕ ಗಿಡಗಳು ಅವೇ ಮತ್ತೆ ಹುಟ್ಟುತ್ತವೆ. ಅವನ್ನ ಬೇರೆ ಇದರಲ್ಲಿ ನಾವು ಅದನ್ನು ಟ್ರಾನ್ಸ್ಫರ್ ಮಾಡ್ಕೋಬೋದು. ಇದರಿಂದ ಗಿಡಗಳು ಬೇರೆ ಗಿಡಗಳನ್ನ ನಾವು ನೆಟ್ಕೋಬೋದು. ಇದೇ ಇದರಿಂದನೇ ನಮಗೆ ಸಸಿಗಳು ದೊರೀತವೆ. ಅವನ್ನೇ ನಾವು ಮತ್ತೆ ನಾಟಿ ಮಾಡ್ಕೋಬೋದು. ಇದು ನಾವು ಕೂಡ ಅಷ್ಟೇ ಇದನ್ನು ಬೇರೆ ಗಿಡದಿಂದ ತಂದುಬಿಟ್ಟು ನಾಟಿ ಮಾಡಿರೋದು. ಇದು ನೋಡಿ ಫ್ರೆಂಡ್ಸ್ ಹೆಂಗಿದ್ದಾವೆ. ಇದಾಗಲೇ ಇದು ಮೂರು ವರ್ಷದ ಗಿಡ, ಈಗಾಗಲೇ ಮೊಗ್ಗು ಬರ್ತಾ ಇದ್ದಾವೆ. ಇದು ಜುಲೈ ತಿಂಗಳಾಗಿ ಜೂನ್ ತಿಂಗಳಾಗಿರೋದ್ರಿಂದ ಜುಲೈ ತಿಂಗಳಿಗಾಗಲೇ ಬರಬೇಕು ಅಂತ ಹೇಳಿದ್ನಲ್ಲ, ಈಗ ನೋಡಿ ಆಲ್ರೆಡಿ ಜೂನ್ ತಿಂಗಳಿಗೇನೆ ಅಲ್ಲಲ್ಲಿ ಕಾಣಿಸ್ತಾ ಇದ್ದಾವೆ ಅಂತಲೇ ಹೇಳ್ಬೋದು. ನೋಡಿ ಎಲ್ಲ ಚಿಕ್ಕ ಚಿಕ್ಕ ಗಿಡಗಳು ಇನ್ನು ಮೂರು ವರ್ಷಕ್ಕೇನೆ ಹೂ ಬಿಡ್ತಾ ಇದ್ದಾವೆ, ಈಗಾಗಲೇ ಬರ್ತಿದ್ದಾವೆ ಫ್ರೆಂಡ್ಸ್.